ಜಿಮ್ಸ್ ನಿರ್ದೇಶಕರಿಗೆ.
Welcome back. ಉಳಿದ ಸುದ್ದಿಗಳನ್ನು ನೋಡೋಣ. ಮುಂಬೈ ಎನ್ಸಿಬಿ ಪೊಲೀಸರು ಭರ್ಜರಿ ಕಾರ್ಯಾಚರಣೆಯನ್ನು ನಡೆಸಿದ್ದಾರೆ. ಹಡಗಿನಲ್ಲಿ ಡ್ರಗ್ಸ್ ಪಾರ್ಟಿ ಮಾಡ್ತಿದ್ದವರ ಮೇಲೆ ಎನ್ಸಿಬಿ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ಹಾಗೆ ಪೊಲೀಸರು ಭರ್ಜರಿ ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ. ಸಮುದ್ರ ಮಧ್ಯದಲ್ಲೇ ಮುಂಬೈ ಎನ್ಸಿಬಿ ಅಧಿಕಾರಿಗಳು ಹೈ ಪ್ರೊಫೈಲ್ ಡ್ರಗ್ ಪಾರ್ಟಿ ಮೇಲೆ ದಾಳಿಯನ್ನ ನಡೆಸಿದ್ದಾರೆ. ಎಂಟು ಮಂದಿಯನ್ನ ವಶಕ್ಕೆ ಪಡೆದು ಎನ್ಸಿಬಿ ವಿಚಾರಣೆಯನ್ನ ನಡೆಸ್ತಾ ಇದೆ. ಹಡಗಿನಲ್ಲಿ ಒಂದು ಲಕ್ಷ ರೂಪಾಯಿ ದುಬಾರಿ ಎಂಟ್ರಿ ಫೀಸ್, ದುಬಾರಿ ಶುಲ್ಕ ನೀಡಿ ಪಾರ್ಟಿ ಮಾಡಲಾಗ್ತಿತ್ತಂತೆ. ಎಲ್ಲ ಆರೋಪಿಗಳನ್ನ ಎನ್ಸಿಬಿ ಕಚೇರಿಯಲ್ಲಿ ವಿಚಾರಣೆ ಮಾಡಲಾಗ್ತಾ ಇದೆ. ಇತ್ತ ಬೆಂಗಳೂರಿನ ಕೆಆರ್ಪುರಂ ಪೊಲೀಸರು ಹಾರ್ಡ್ವೇರ್ ಶಾಪ್ನಲ್ಲಿ ಡ್ರಗ್ಸ್ ಮಾರಾಟ ಮಾಡ್ತಾ ಇದ್ದ ಒಂದೇ ಕುಟುಂಬದ ನಾಲ್ವರು ಸೇರಿದಂತೆ ಒಟ್ಟು ಆರು ಮಂದಿಯನ್ನ ಅರೆಸ್ಟ್ ಮಾಡಲಾಗಿದೆ. ಕೆಆರ್ಪುರಂ ಪೊಲೀಸರಿಂದ ಬೋರರಾಮ್ ಮಕ್ಕಳಾದ ಸುನೀಲ್, ಜಿತೇಂದ್ರ ಸೇರಿದಂತೆ ಆರು ಜನರನ್ನು ಬಂಧಿಸಲಾಗಿದೆ. ಸಾರ್ವಜನಿಕರ ದೂರಿನ ಮೇರೆಗೆ ಶಾಪ್ಗೆ ಎಂಟ್ರಿ ಕೊಟ್ಟ ಖಾಕಿ ಪಡೆ ಡ್ರಗ್ಸ್ ಮಾರ್ತಿದ್ದವರನ್ನು ಅರೆಸ್ಟ್ ಮಾಡಿದ್ದಾರೆ. ಕೆರೆಯಲ್ಲಿ ಈಜಲು ಹೋಗಿದ್ದ ನಾಲ್ವರು ಮುಳುಗಿ ಸಾವನ್ನಪ್ಪಿದ್ದಾರೆ. ಬೀದರ್ ಜಿಲ್ಲೆಯ ಹುಮ್ನಾಬಾದ್ ತಾಲೂಕಿನ ಘೋಡವಾಡಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಹೈದರಾಬಾದ್ನ ಬೋರಾಬಂಡ ನಿವಾಸಿಗಳಾದ ಹದಿನೇಳು ವರ್ಷದ ಅಕ್ಬರ್ ಸೈಯದ್, ಹತ್ತೊಂಬತ್ತು ವರ್ಷದ ಮೊಹಮ್ಮದ್, ಹದಿನೆಂಟು ವರ್ಷದ ಮೊಹಮ್ಮದ್ ಸಲೀಂ ಖಾನ್, ಹದಿನೈದು ವರ್ಷದ ಸೈಯದ್ ಮೃತ ದುರ್ದೈವಿಗಳು. ದಾವಣಗೆರೆಯಲ್ಲಿ ರಾಜ್ಯ ಮಟ್ಟದ ಐದನೇ ವರ್ಷದ ಶ್ವಾನ ಪ್ರದರ್ಶನ ನಡೆಯಿತು. ವೀಕೆಂಡ್ನಲ್ಲಿ ಬೆಣ್ಣೆನಗರಿ ಜನರಿಗೆ ಶ್ವಾನ ಮತ್ತು ಬೆಕ್ಕಿನ ಪ್ರದರ್ಶನ ನೀಡಲಾಯಿತು. ಮಹಾರಾಷ್ಟ್ರ, ಕೇರಳ, ಆಂಧ್ರಪ್ರದೇಶ, ತಮಿಳುನಾಡು ಮತ್ತು ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಶ್ವಾನಗಳ ಪ್ರದರ್ಶನದ ಸಣ್ಣ ಝಲಕ್ ಈಗ ನಿಮ್ಮ ಮುಂದೆ. ಇನ್ನುಳಿದ ಸುದ್ದಿಗಳನ್ನು ನೋಡೋಣ ಬ್ರೇಕ್ ಆದ್ಮೇಲೆ. ಪಶ್ಚಿಮ ಬಂಗಾಳ ಸಿಎಂ ಮಮತಾ ದೀದಿ ಕುರ್ಚಿ ಭದ್ರವಾಗಿದೆ. ಭವಾನಿಪುರ ಉಪಚುನಾವಣೆಯಲ್ಲಿ ಸಿಎಂ ದೀದಿ ಭಾರಿ ಅಂತರದಿಂದ ಗೆಲುವು ಸಾಧಿಸಿದ್ದಾರೆ. ಟಿಎಂಸಿ ಪರಾಕ್ರಮಕ್ಕೆ ಬಿಜೆಪಿ ಅಭ್ಯರ್ಥಿ ಪ್ರಿಯಾಂಕ್ ಟಿಬ್ರೆವಾಲ್ ಸೋತು ಸುಣ್ಣವಾಗಿದ್ದಾರೆ. mamata banerjee ಐವತ್ತೆಂಟು ಸಾವಿರದ ಎಂಟುನೂರ ಮೂವತ್ತೆರಡು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ಮಮತಾ ಮನೆ ಬಳಿ ಟಿಎಂಸಿ ಕಾರ್ಯಕರ್ತರು ಸಂಭ್ರಮ ಆಚರಿಸ್ತಾ ಇದ್ದಾರೆ. ಹಾಸನ ಜಿಲ್ಲೆಯ ಅರಸೀಕೆರೆ ಪಟ್ಟಣದ ಜೆಸಿ ಆಸ್ಪತ್ರೆ ಆವರಣದಲ್ಲಿ ಗಲಾಟೆ ನಡೆದಿದೆ. ಆಕ್ಸಿಜನ್ ಘಟಕ ಉದ್ಘಾಟನೆ ವೇಳೆ ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರ ನಡುವೆ ಮಾತಿನ ಚಕಮಕಿ ನಡೆದಿದೆ. ನಗರಸಭೆ ಸದಸ್ಯರನ್ನು ಕಡೆಗಣಿಸಲಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿ ಶಾಸಕ ಶಿವಲಿಂಗೇಗೌಡ ವಿರುದ್ಧ ಬಿಜೆಪಿ ಕಾರ್ಯಕರ್ತರು ಅಸಮಾಧಾನ ಹೊರಹಾಕಿದ್ರು. ಈ ವೇಳೆ ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರ ಮಧ್ಯೆ ಜಟಾಪಟಿ ನಡೆದಿದೆ. ಅವ್ಯವಸ್ಥೆ ಆಗರವಾಗಿದ್ದ ಗದಗ ಜಿಮ್ಸ್ ಆಸ್ಪತ್ರೆ ಆಡಳಿತ ಮಂಡಳಿ ಕೊನೆಗೂ ಎಚ್ಚೆತ್ತುಕೊಂಡಿದೆ. ನಿನ್ನೆಯಷ್ಟೇ news eighteen Kannada ಜಿಮ್ಸ್ ಆಸ್ಪತ್ರೆಯಲ್ಲಿ ಸ್ಟ್ರೆಚರ್, ವೀಲ್ಚೇರ್ ಹಾಗೂ ಸಿಬ್ಬಂದಿಯ ಕಳ್ಳ ನೆಪದ ಬಗ್ಗೆ ಸುದ್ದಿ ಪ್ರಸಾರ ಮಾಡಿತ್ತು. ಸುದ್ದಿ ಪ್ರಸಾರ ಮಾಡಿದ್ದೇ ತಡ ಜಿಮ್ಸ್ ಸಿಬ್ಬಂದಿಗೆ ನಿರ್ದೇಶಕ ಡಾಕ್ಟರ್ ಪಿಎಸ್ ಭೂಸರೆಡ್ಡಿ ಬಿಸಿ ಮುಟ್ಟಿಸಿದ್ದಾರೆ. ಇಪ್ಪತ್ನಾಲ್ಕು ಗಂಟೆಯಲ್ಲೇ ರೋಗಿಗಳ ಸಂಕಷ್ಟಕ್ಕೆ ಪರಿಹಾರ ಸಿಕ್ಕಿದ್ದು, ಹೊಸ ಸ್ಟ್ರೆಚರ್, ವೀಲ್ಚೇರ್ ಜೊತೆ ಸಿಬ್ಬಂದಿ ಹಾಜರಾಗಿದ್ದಾರೆ.
ಇನ್ನು ಎರಡೂ ಸಮುದಾಯಗಳ ನಡುವೆ ಈಗ ಇದೀಗ ವಾಗ್ವಾದ ನಡೆದಿರುವಂತದ್ದು, ಎರಡು ಸಮುದಾಯಗಳ ನಡುವೆ ಜೋರು ಗಲಾಟೆನೆ ನಡೆದಿರುವಂತದ್ದು. ಇನ್ನು ಯಾವ ಕಾರಣಕ್ಕೆ ಅಂತ ಗೊತ್ತಾಗಿಲ್ಲ. ಚಿಕ್ಕಬಳ್ಳಾಪುರದಲ್ಲಿ ಈ ಘಟನೆ ಸಂಭವಿಸಿರುವಂತದ್ದು. ಇನ್ನು ಚಿಕ್ಕಬಳ್ಳಾಪುರ ನಗರದ ಕಂದವಾರದಲ್ಲಿ ಅನ್ಯ ಧರ್ಮಕ್ಕೆ ಮಕ್ಕಳ ಮತಾಂತರ ಯತ್ನ ಆರೋಪ ಕೇಳಿಬಂದಿದೆ. ಈ ಹಿನ್ನೆಲೆ ಮತಾಂತರ ಯತ್ನ ಕೇಂದ್ರದ ಮೇಲೆ ಹಿಂದೂಪರ ಸಂಘಟನೆಗಳು ದಾಳಿ ಮಾಡಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದು, ಮತಾಂತರ ಯತ್ನ ಆರೋಪದ ಮೇಲೆ ಮೂವರನ್ನ ಚಿಕ್ಕಬಳ್ಳಾಪುರ ನಗರ ಠಾಣಾ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಇನ್ನು ಈ ವೇಳೆ ಠಾಣೆ ಎದುರು ಎರಡೂ ಸಮುದಾಯದ ನಡುವೆ ವಾಗ್ವಾದ ನಡೆಯಿತು. ಈ ಯುವಕನ ಆಯುಷ್ಯ ಗಟ್ಟಿ ಇದೆ. ನೂರ ನಲವತ್ತು ಅಡಿ ಕಂದಕಕ್ಕೆ ಉರುಳಿ ಬಿದ್ದರೂ ಬದುಕಿ ಬಂದಿದ್ದಾನೆ. ಬೆಳಗಾವಿಯ ಯುವಕ ಇವನು. ಗೋಕಾಕ್ ಫಾಲ್ಸ್ನಲ್ಲಿ ಈ ಅಚ್ಚರಿಯ ಘಟನೆ ಸಂಭವಿಸಿದೆ. ಆಯತಪ್ಪಿ ಕಲ್ಲು ಬಂಡೆಗಳ ನಡುವೆ ನೂರ ನಲವತ್ತು ಅಡಿ ಕಂದಕಕ್ಕೆ ಬಿದ್ದಿದ್ದ ಈ ಯುವಕ ಕಂದಕದಲ್ಲಿ ಪ್ರಜ್ಞೆ ಕಳೆದುಕೊಂಡಿದ್ದ ಪ್ರದೀಪ್ ಇಡೀ ರಾತ್ರಿ ಕಂದಕದಲ್ಲೇ ಕಳೆದಿದ್ದ. ಬೆಳಗ್ಗೆ ನಾಲ್ಕು ಗಂಟೆಗೆ ಪ್ರಜ್ಞೆ ಬಂದ ಮೇಲೆ ತಾನೇ ಸ್ನೇಹಿತರಿಗೆ ಫೋನ್ ಮಾಡಿದ್ದಾನೆ. ಬಳಿಕ ಸ್ಥಳೀಯರು ಹಾಗೂ ಪೊಲೀಸರು ಸೇರಿದಂತೆ ಪ್ರದೀಪ್ನನ್ನ ರಕ್ಷಣೆ ಮಾಡಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ.